ದ್ರಾಕ್ಷಿ ಮೆಣಸ್ಕಾಯಿ ರೆಡಿಯಾಗಿದೆ. ಹಾಯ್ ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನೋಡಿ, ನಾನು ದ್ರಾಕ್ಷಿ ತಗೊಂಡಿದ್ದೇನೆ. ನೋಡಿ, ದ್ರಾಕ್ಷಿಯಿಂದ ಮೆಣಸ್ಕಾಯಿ ಮಾಡೋದು ಹೇಗೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತೇನೆ, ಆಯಿತಾ? ಬನ್ನಿ. ಈಗ ದ್ರಾಕ್ಷಿಯನ್ನು ನೀರಲ್ಲಿ ಹಾಕಿದ್ದೇನೆ. ನೋಡಿ, ದ್ರಾಕ್ಷಿಯನ್ನು ನೀರಲ್ಲಿ ಹಾಕಿ ಉಂಟಲ್ಲ, ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ಮಾಡಿ. ದ್ರಾಕ್ಷಿಗೆ ಕೆಮಿಕಲ್ ಎಲ್ಲ ಹಾಕಿರ್ತಾರೆ, ಹಾಗೆ ಚೆನ್ನಾಗಿ ದ್ರಾಕ್ಷಿಯನ್ನು ತೊಳ್ಕೊಳ್ಬೇಕು. ಒಂದು ಹತ್ತು ನಿಮಿಷ ನೀರಲ್ಲಿ ಹಾಕಿ ಇಟ್ಟಿರಿ, ಉಪ್ಪು ಹಾಕಿ. ನೋಡಿ, ಈ ಥರ ಮಾಡಿ ದ್ರಾಕ್ಷಿಯನ್ನೆಲ್ಲ ಉಪ್ಪು ನೀರಲ್ಲೆಲ್ಲ ತೊಳೆದು ಚೆನ್ನಾಗಿ ತೊಳ್ಕೊಂಡೆ. ನೋಡಿ, ಈಗ ಇದನ್ನು ಕಟ್ ಮಾಡಬೇಕು. ಹೀಗೆ ಮಾಡಿ ದ್ರಾಕ್ಷಿಯಲ್ಲಿ ಬೀಜ ಇದ್ದರೆ ಹೀಗೆ ಮಾಡಿ ತೆಗಿಬೇಕಾಯ್ತಾ. ಇದರಲ್ಲಿ ದ್ರಾಕ್ಷಿಯಲ್ಲಿ ಬೀಜ ಇಲ್ಲ, ಇದ್ದರೆ ಈ ಥರ ಮಾಡಿ ತಕ್ಕೊಳ್ಬೇಕು. ಹಾಗೆ ದ್ರಾಕ್ಷಿಯನ್ನು ನಾನು ಕಟ್ ಮಾಡ್ಕೊಳ್ತೇನೆ. ಒಂದು ಭಾಗ ಮಾಡಿದರೆ ಸಾಕು ಈ ಥರ. ಈ ಪೈನಾಪಲ್ ಮೆಣಸ್ಕಾಯಿ ಮಾಡ್ತಾರಲ್ಲ, ಅದೇ ರುಚಿ ಬರ್ತದೆ ಇದು ಸಹ. ನೋಡಿ, ದ್ರಾಕ್ಷಿ ಎಲ್ಲ ಕಟ್ ಮಾಡಿ ಆಯಿತು. ನಾನೀಗ ಮಡಿಕೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ತುಂಡು ಬೆಲ್ಲ ಹಾಕ್ಕೊಳ್ಳಿ. ಚೆನ್ನಾಗಿ ಬೇಯಲಿ. ನೋಡಿ, ಒಂದು ನಾಲ್ಕು ಸ್ಪೂನಷ್ಟು ಎಳ್ಳನ್ನು ಹುರ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಬಿಳಿ ಎಳ್ಳಿದ್ದರೆ ಅದು ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಕಪ್ಪೆಳ್ಳು ಹಾಕಿ ಹುರಿತಾ ಇದ್ದೇನೆ. ಎಣ್ಣೆಲ್ಲ ಹಾಕೋದು ಬೇಡ, ಹಾಗೆ ಹುರ್ಕೊಂಡ್ರೆ ಆಯಿತು. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಅದೇ ಬಾಣಲೆಗೆ ಮೆಣಸನ್ನು ಹಾಕಿ ಹುರ್ಕೊಳ್ಳಿ. ನೋಡಿ, ಅದೇ ಬಾಣಲೆಗೆ ಕಾಯಿ ತುರಿಯನ್ನು ಹಾಕಿ ಹುರ್ಕೊಳ್ತಾ ಇದ್ದೇನೆ. ಕಾಯಿ ತುರಿ ಹುರಿದ್ರೂ ಆಗ್ಬೋದು, ಹುರಿಯದ್ರೂ ಆದೀತು. ಹುರಿದ್ರೆ ಅಂತೂ ತುಂಬ ರುಚಿಯಾಗಿ ಬರ್ತದೆ, ಪರಿಮಳ ಬರ್ತದೆ. ಹಾಗಾಗಿ ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ಹುರಿಯದೇನು ಹಾಕ್ಕೊಳ್ತಾರೆ ಕೆಲವರು, ಹಸಿ ಕಾಯಿಯನ್ನು ಹಾಕ್ಕೊಳ್ಬೋದು. ನೋಡಿ, ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಸ್ವಲ್ಪ ಹುಣಸೆ ಹುಳಿ ಹಾಕಿ ರುಬ್ಬಿಕೊಳ್ಳಿ. ನೋಡಿ, ದ್ರಾಕ್ಷಿ ಎಲ್ಲ ಬೆಂದಿದೆ.
ಉಪ್ಪು, ಖಾರ, ಸ್ವೀಟು ಚೆನ್ನಾಗಿ ಹಿಡಿಬೇಕು. ಹಾಗಾದರೆ ತುಂಬ ರುಚಿಯಾಗಿ ಬರ್ತದೆ ಮೆಣಸ್ಕಾಯಿ. ಸ್ವಲ್ಪ ಉಪ್ಪೆಲ್ಲ ನೋಡ್ಕೊಳ್ಳಿ. ಹಾಗೆ ನಾನು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಹಾಕಿದ್ದೇನೆ. ಹಾಗೆ ಎರಡು ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ದ್ರಾ ದ್ರಾಕ್ಷಿ ಮೆಣಸ್ಕಾಯಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಪೈನಾಪಲ್ ಮೆಣಸ್ಕಾಯಿ ಯಾವ ಥರ ಇರ್ತದೆ ಅದೇ ರುಚಿಯಲ್ಲುಂಟು. ದ್ರಾಕ್ಷಿ ಮೆಣಸ್ಕಾಯಿ ತುಂಬ ರುಚಿಯಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದ.